Hello friends, welcome back to my YouTube channel. ಇವತ್ತು ನಾನು ಪರ್ಫೆಕ್ಟಾಗಿ ಮಾಸ್ಟರ್ಸ್ ಕಟ್ ಮಾಡುವಂಥ ಬ್ಲೌಸ್ ಕಟಿಂಗ್ನ ಯಾವ ರೀತಿ ಕಟ್ ಮಾಡಬೇಕು ಅಂತ ತೋರಿಸ್ತೀನಿ. ನೀವು ಈ ಮೆಥಡಲ್ಲಿ ಒಂದು ಸಲ ನೀವು ಬ್ಲೌಸ್ ಕಟಿಂಗ್ ಮಾಡಿದ್ರೆ ನಿಮಗೆ ಯಾವುದೇ ರೀತಿ ಅಲ್ಟ್ರೇಷನ್ ಕೂಡ ಬರೋದಿಲ್ಲ. ಹಾಗೆಯೇ ಬಿಗಿನರ್ಸ್ ಕೂಡ ಪರ್ಫೆಕ್ಟಾಗಿ ಬ್ಲೌಸ್ ಕಟಿಂಗ್ ಅನ್ನೋದನ್ನು ಮಾಡ್ಬೋದು. ಒಂದು ಸಲ ವೀಡಿಯೋನ ಪೂರ್ತಿಯಾಗಿ ನೋಡಿ, ಆಮೇಲೆ ನೀವು ಬ್ಲೌಸ್ ಕಟಿಂಗ್ ಮಾಡಿ ಮೆಥಡ್ನಲ್ಲಿ ನಿಮ್ಗೆ ಯಾವುದೇ ರೀತಿ ರಿಂಕಲ್ಸ್ ಆಗಲಿ ಹಾಗೆ ಶೋಲ್ಡರ್ ಡ್ರಾಪ್ ಕೂಡ ಯಾವುದೇ ರೀತಿ ಆಗೋದಿಲ್ಲ. ಇವಾಗ ನಾನು ತೋರಿಸ್ತೀನಿ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ. ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ಇದು ಬಂದು ಲೈನಿಂಗ್ blouse. ಫಸ್ಟ್ ನಾವು ಕರೆಕ್ಟಾಗಿ ಲೈನಿಂಗ್ನ ಸೈಡಲ್ಲಿ ಕಟ್ ಮಾಡ್ಕೋಬೇಕು. ಇದನ್ನು ನೀಟಾಗಿ ಒಂದು ಸಮಕ್ಕೆ ಕಟ್ ಮಾಡ್ಕೊಬಿಡಿ. ಇವಾಗ ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಹಾಫ್ ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ಫಸ್ಟು ಬ್ಯಾಕ್ ಪಾರ್ಟ್ನ ಕಟಿಂಗ್ ಮಾಡೋದನ್ನು ತೋರಿಸ್ತೀನಿ, ಆಮೇಲೆ ನಾವು ಫ್ರಂಟ್ ಪಾರ್ಟ್ನ ಕಟ್ ಮಾಡ್ಕೋಬೋದು. ಇವಾಗ ನೋಡಿ, ಇದು ಹಾಫ್ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ನೀವು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಇದು ಇದು ಬಂದು ಅಳತೆ blouse. ಇವಾಗ ಬೆನ್ನಿನ ಉದ್ದ ಎಷ್ಟಿದೆ ಅನ್ನೋದನ್ನು ನೋಡ್ಕೋಬೇಕು. ಬೆನ್ನಿನ ಉದ್ದನ ಈ ರೀತಿ ಭುಜದಿಂದ ಸ್ವಲ್ಪ ಟೈಟಾಗಿ ಎಳಿಬೇಕು, ಜಾಸ್ತಿ ಎಳೆಯೋಕೆ ಹೋಗಬೇಡಿ, ಸ್ವಲ್ಪ ಅಷ್ಟೇ. ಬ್ಲೌಸ್ ಅನ್ನೋದು ಯಾವುದೇ ರೀತಿ ಅಲ್ಟ್ರೇಷನ್ ಇಲ್ಲ ಇದು. ಹಾಗಾಗಿ ನಾನು ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅದೇ ಮೆಥಡ್ನಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಇವಾಗ ಇದು ಹದಿಮೂರು ಇಂಚಿದೆ, ಹಾಗಾಗಿ ಹದಿಮೂರು ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಈ ರೀತಿ ಮಾರ್ಕ್ ಮಾಡ್ಕೊಂಡಾದಮೇಲೆ ಎದೆ ಸುತ್ತಳತೆ ಬಂದು ಇದು ಎಂಟು ಇಂಚಿದೆ. ಯಾವ ರೀತಿ ನೋಡ್ಕೋಬೇಕು ಅಂತಂದರೆ ಉಕ್ಸ್ಪಟ್ಟಿ ಕಡೆ ನೋಡಬೇಕಾಗುತ್ತೆ. ಉಕ್ಸ್ಪಟ್ಟಿಯಿಂದ ಹಾರ್ಮೋಲ್ ಜಾಯಿಂಟ್ವರೆಗೆ ಈ ರೀತಿ ಇಟ್ಕೊಳ್ಳಿ. ನೋಡಿ, ಉಕ್ಸ್ಪಟ್ಟಿ ಕಡೆಯಿಂದ ಹಾರ್ಮೋಲ್ ಜಾಯಿಂಟ್ವರೆಗೆ ನೋಡಿ ಎಂಟು ಇಂಚ್ ಬರ್ತಾ ಇದೆ. ಎಂಟು ಇಂಚು ಅಂದರೆ ಇದು ಮೂವತ್ತೆರಡು ಎದೆ ಸುತ್ತಳತೆ ಬ್ಲೌಸ್ ಆಗಿರುತ್ತೆ. ಹಾಗಾಗಿ ಮೂವತ್ತೆರಡು ಎದೆ ಸುತ್ತಳತೆ ಬ್ಲೌಸ್ ಇದು. ಇವಾಗ ಅವರು ಯಾವ ರೀತಿ ನೆಕ್ ಬಿಡ್ತು ಮತ್ತು ಶೋಲ್ಡರ್ನ ಯಾವ ರೀತಿ ತಗೋತಾರೆ ಅಂತಂದರೆ, ಮೂವತ್ತೆರಡು ಎದೆ ಸುತ್ತಳತೆ ಇದ್ದರೆ ಡೀಪ್ ನೆಕ್ ಬ್ಲೌಸ್ ಆದಾಗ, ಡೀಪ್ ನೆಕ್ ಅಂತಂದರೆ ನೋಡಿ ಇವಾಗ ಇದು ಡೀಪ್ ನೆಕ್ ಬ್ಲೌಸ್ ಸ್ವಲ್ಪ ಜಾಸ್ತಿನೇ ಇದೆ ಡೀಪು, ಹಾಗಾಗಿ ಡೀಪ್ ನೆಕ್ blouse. ನಿಮಗೆ ಡೀಪು ಕಡಿಮೆ ಇತ್ತು ಅಂತಂದರೆ ನೀವು ಬೇರೆ ಮೆಥಡ್ನ ಫಾಲೋ ಮಾಡಬೇಕಾಗುತ್ತೆ. ಇವಾಗ ಇದು ಡೀಪ್ ನೆಕ್ ಬ್ಲೌಸ್ ಆಗಿರೋದ್ರಿಂದ ತೋರಿಸ್ತೀನಿ ಯಾವ ರೀತಿ ಯಾವ ಮೆಥಡ್ನಲ್ಲಿ ಫಾಲೋ ಮಾಡಬೇಕು ಅಂತ.
ಇವಾಗ ನೋಡಿ, ಮೂವತ್ತೆರಡು ಎದೆ ಸುತ್ತಳತೆಗೆ ಒಂಬತ್ತುವರೆ ಇಂಚ್ ಡೀಪ್ ಇದೆ ಅಂತಂದರೆ ಅದನ್ನು ಕೂಡ ಡೀಪ್ ನೆಕ್ blouse ಆಗುತ್ತೆ. ಹಾಗಾಗಿ ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿ. ಹಾಗಾಗಿ ನೀವು ಆರು ಇಂಚ್ ಎದೆ ಸುತ್ತಳತೆ ಎಷ್ಟಿರುತ್ತೆ ಅದರ ಆರನೇ ಭಾಗನ ತಗೊಂಡು ಬೇರೆ ಬ್ಲೌಸ್ಗಳಿಗೆ ಕಟ್ ಮಾಡ್ತೀವಿ. ಬಟ್ ಇದು ಎದೆ ಸುತ್ತಳತೆ ಎಷ್ಟಿರುತ್ತೆ ಅದರ ಆರನೇ ಭಾಗನ ತಗೊಳಕ್ಕಾಗೋದಿಲ್ಲ, ಡೀಪ್ ನೆಕ್ ಆಗಿರೋದ್ರಿಂದ. ಇವಾಗ ಇದಕ್ಕೆ ನಾನು ಐದು ಕಾಲು ಇಂಚ್ಗೆ ತಗೋತಾ ಇದ್ದೀನಿ. ಮೂವತ್ತೆರಡು ಎದೆ ಸುತ್ತಳತೆಗೆಲ್ಲ ಐದು ಕಾಲು ಇಂಚ್ಗೆ ತಗೊಳ್ಳಿ. ಬೆನ್ನಿನ ಉದ್ದ ಬಂದು ಹದಿಮೂರು ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದಿಲ್ವ, ಭುಜ ಜಾಯಿಂಟ್ ಮಾಡೋದಕ್ಕೋಸ್ಕರ ಹಾಫ್ ಇಂಚ್ ಎಕ್ಸ್ಟ್ರಾನ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಡೀಪ್ ನೆಕ್ ಒಂಬತ್ತು ಇಂಚ್ಗಿಂತ ಜಾಸ್ತಿ ಇತ್ತು ಅಂತಂದರೆ ನೀವು ಶೋಲ್ಡರ್ ಮತ್ತು ನೆಕ್ ವಿಡ್ತ್ನ ಸ್ವಲ್ಪ ಕಡಿಮೆ ಮಾಡಬೇಕಾಗತ್ತೆ. ನಿಮಗೆ ಒಂಬತ್ತುವರೆಗಿಂತ ಕಡಿಮೆ ಇತ್ತು ಅಂತಂದರೆ ನೀವು ಐದೂವರೆ ಐದು ಮುಕ್ಕಾಲ್ವರೆಗೂ ಕೂಡ ತಗೋಬೋದು. ಇವಾಗ ಆರ್ಮೋಲ್ ಕೂಡ ಅಷ್ಟೇ ಇಡಬೇಕು, ಸಾರಿ ಐದು ಕಾಲ್ಗೆ. ಇವಾಗ ಇಲ್ಲಿ ಒಂದು ಇಂಚ್ಗೆ ಒಂದು ಮಾರ್ಕ್ನ ಮಾಡ್ಕೋಬೇಕು. ಒಂದು ಇಂಚ್ಗೆ ಮಾರ್ಕ್ ಮಾಡ್ಕೊಂಡಾದಮೇಲೆ ಎದೆ ಸುತ್ತಳತೆ ಬಂದು ಎಂಟು ಇಂಚಿದೆ, ಹಾಗಾಗಿ ಎಂಟು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಭುಜ ಜಾಯಿಂಟ್ ಮಾಡೋದು ಬರುತ್ತೆ. ಇದರ ಎರಡರ ಮಧ್ಯ ಭಾಗಕ್ಕೆ ಒಂದು ಮಾರ್ಕ್ ಮಾಡ್ಕೋಬೇಕು. ಹಾರ್ಮೋಲ್ ಜಾಯಿಂಟ್ ಇರುತ್ತಲ್ಲ, ಇಲ್ಲಿಂದ ಇದೆರಡರ ಮಧ್ಯ ಭಾಗಕ್ಕೆ ಒಂದು ಮಾರ್ಕ್ನ ಮಾಡಿಕೊಂಡು ಇದನ್ನೇ ಈ ರೀತಿ ಜಾಯಿಂಟ್ ಮಾಡಿ. ಆವಾಗ ನಿಮಗೆ ಬ್ಯಾಕ್ ಹಾರ್ಮೋಲ್ ಅನ್ನೋದು ರೆಡಿ ಆಗುತ್ತೆ. ಹಾರ್ಮೋಲ್ ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು. ನಾವು ಕಾಲು ಇಂಚಷ್ಟು ಅರ್ಧ ಇಂಚಷ್ಟು ಜಾಯಿಂಟ್ ಮಾಡೋದಕ್ಕೋಸ್ಕರ ಬಿಟ್ಟು ಚೆಕ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಏಳು ಕಾಲು ಬರ್ತಾಯಿದೆ. ಇವಾಗ ಅಳತೆ ಬ್ಲೌಸಲ್ಲೂ ಕೂಡ ಅಷ್ಟೇ ಇದೆಯಾ ಅಂತ ನೋಡ್ಕೋಬೇಕು. ನೋಡಿ, ಅಳತೆ ಬ್ಲೌಸಲ್ಲಿ ಕೂಡ ಏಳು ಕಾಲು ಇಂಚಿದೆ. ಹಾಗಾಗಿ ನಾವು ಕಟ್ ಮಾರ್ಕ್ ಮಾಡಿರೋದು ಕರೆಕ್ಟ್ ಬಂದಿದೆ ಅಂತ. ನಿಮ್ಗೆ ಹಾರ್ಮೋಲ್ ಏನಾದರೂ ಕರೆಕ್ಟ್ ಬಂದಿಲ್ಲ ಅಂತಂದರೆ ನೀವು ಹೆಚ್ಚು ಕಡಿಮೆ ಮಾಡಿದ್ದೀರಾ ಅಂತ. ಇವಾಗ ಸೊಂಟದ ಸುತ್ತಳತೆನ ಮಾರ್ಕ್ ಮಾಡ್ಕೋಬೇಕು. ಸೊಂಟದ ಸುತ್ತಳತೆ ಬಂದು ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಕಾಜಾಪಟ್ಟಿ ಕಡೆ ತಗೋಬಾರ್ದು, ಕಾಜಾಪಟ್ಟಿನ ಬಿಟ್ಟು ನಾವು ತಗೋಬೇಕಾಗುತ್ತೆ.
ಇಪ್ಪತ್ತೇಳು ಇಂಚ್ ಬರ್ತಾಯಿದೆ. ಇಪ್ಪತ್ತೇಳು ಇಂಚನ್ನ ನಾಲ್ಕನೇ ಭಾಗನ ತಗೋಬೇಕು. ಈ ರೀತಿಯೇ ತಗೊಳ್ಳಿ, ನಿಮಗೆ ಕನ್ಫ್ಯೂಸ್ ಆಗಲ್ಲ. ಆವಾಗ ಸೆವೆನ್ ಇಂಚಸ್ ಬಂತು. ಇಪ್ಪತ್ತೇಳನೇ ನಾಲ್ಕನೇ ಭಾಗ ಅಂತಂದರೆ ಸೆವೆನ್ ಇಂಚಸ್ ಬಂತು. ಹಾಗಾಗಿ ಸೆವೆನ್ ಇಂಚಸ್ಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಒಂದು ಇಂಚ್ ಬಂದು ಇಲ್ಲಿ ಬ್ಯಾಕ್ ಡಾಟ್ ಬರುತ್ತಲ್ಲ, ಅದಕ್ಕೋಸ್ಕರ ಒಂದು ಇಂಚನ್ನ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಮಾರ್ಜಿನ್ ಅನ್ನೋದು ಎಷ್ಟು ಬೇಕಾಗುತ್ತೆ, ಎರಡು ಎರಡೂವರೆ ಇಂಚ್ವರೆಗೂ ಕೂಡ ಇಟ್ಕೋಬೋದು. ನಾನು ಎಲ್ಲ ಬ್ಲೌಸ್ಗೂ ಕೂಡ ಮೂರು ಇಂಚನ್ನ ಇಡ್ತೀನಿ, ಹಾಗಾಗಿ ಮೂರು ಇಂಚನ್ನ ಇಟ್ಕೊಂಡಿದ್ದೀನಿ. ನಿಮಗೆ ಬೇಡ ಅಷ್ಟೊಂದು ಅಂತಂದರೆ ನೀವು ಎರಡು ಇಂಚ್ ಕೂಡ ಇಟ್ಕೋಬೋದು. ಇವಾಗ ಬ್ಯಾಕ್ ಡೀಪ್ನ ಈ ರೀತಿ ಅಳತೆ ಬ್ಲೌಸ್ನಲ್ಲಿ ಮಧ್ಯಭಾಗಕ್ಕೆ ಡಾಟ್ ಎರಡು ಇರು ಹಿಡ್ದಿರುತ್ತಾರಲ್ಲ, ಡಾಟ್ ಎರಡರ ಮಧ್ಯಭಾಗಕ್ಕೆ ಈ ರೀತಿ ಮಡಚಿ ಫೋಲ್ಡ್ ಮಾಡಿ ಇಟ್ಕೊಂಡು ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಕಾಲಿಂಚು ಮೇಲ್ಗಡೆಗೆ ಮಾರ್ಕ್ ಮಾಡ್ಕೊಳ್ಳಿ, ಯಾಕಂದರೆ ಇಲ್ಲಿ ಜಾಯಿಂಟ್ ಬರುತ್ತೆ, ಹಾಗಾಗಿ ನಾವು ಸ್ಟಿಚಿಂಗ್ ಮಾಡುವಾಗ ಬೇಕಲ್ಲ. ಹಾಗಾಗಿ ಫಸ್ಟ್ ನೆಕ್ ವಿಡ್ತ್ನ ಮಾರ್ಕ್ ಮಾಡೋದನ್ನು ತೋರಿಸ್ತೀನಿ. ನೆಕ್ ವಿಡ್ತ್ ಬಂದು ಫಸ್ಟ್ ಅಳತೆ ಬ್ಲೌಸ್ ಇದು ಕರೆಕ್ಟ್ ಇರೋದ್ರಿಂದ ಅಳತೆ ಬ್ಲೌಸಲ್ಲಿ ಭುಜ ಎಷ್ಟಿರುತ್ತೆ ನೋಡಿ, ಇಲ್ಲಿ ಹಾಫ್ ಇಂಚು ಸ್ಲೀವ್ಸ್ನ ಅಟ್ಯಾಚ್ ಮಾಡೋದಕ್ಕೆ ಬರುತ್ತೆ. ಹಾಗಾಗಿ ಭುಜನ ಇಲ್ಲಿ ಇಟ್ಕೊಂಡು ಇಲ್ಲಿ ಕಾಲು ಇಂಚಷ್ಟು ಬಿಡಬೇಕಾಗುತ್ತೆ. ಇಲ್ಲಿ ಜಾಯಿಂಟ್ ಬರುತ್ತಲ್ಲ, ಅದಕ್ಕೋಸ್ಕರ ನೆಕ್ಕು ಮತ್ತು ಸ್ಲೀವ್ಸ್ ಅಟ್ಯಾಚ್ ಮಾಡೋದಕ್ಕೆ ಎರಡಕ್ಕೂ ಬಿಟ್ಟು ಮನ್ಗಳು. ಇವಾಗ ಎರಡು ಕಾಲು ಇಂಚು ಬರ್ತಾಯಿದೆ. ಎರಡು ಕಾಲು ಇಂಚು ಇಲ್ಲಿ ಎರಡು ಕಾಲು ಇಂಚಿದ್ರೆ ಎರಡು ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ. ಒಂದು ಕಾಲು ಇಂಚ್ ಅಷ್ಟೇ ಸಾಕಾಗುತ್ತೆ. ನೀವು ಜಾಸ್ತಿ ಇಡ್ತು ಅಂತಂದರೆ ನಿಮಗೆ ಶೋಲ್ಡರ್ ಡ್ರಾಪ್ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಟ್ಟು ಈ ರೀತಿ ಮಾರ್ಕ್ ಮಾಡಿಕೊಂಡು ನಿಮಗೆ ಯಾವ ಶೇಪ್ ಬೇಕಾಗುತ್ತೆ ಅದೇ ಶೇಪಲ್ಲಿ ನೀವು ಮಾರ್ಕ್ ಮಾಡ್ಕೋಬೋದು. ಇವರು ರೌಂಡ್ ಶೇಪ್ ಕೇಳಿದ್ದಾರೆ, ಹಾಗಾಗಿ ನಾನು ರೌಂಡ್ ಶೇಪ್ನ ಇಡ್ತಾಯಿದ್ದೀನಿ. ಬ್ಯಾಕ್ ಡಾಟ್ ಬಂದು ಭುಜದ ಮಧ್ಯದಿಂದ ನಿಮಗೆ ನೋಡಿ ಈ ರೀತಿ ಭುಜ ಎಲ್ಲಿ ಇರುತ್ತೆ ಅಲ್ಲಿಂದ ಮಧ್ಯದಿಂದ ಈ ರೀತಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ನೆಕ್ ನಾವು ಮಾರ್ಕ್ ಮಾಡಿರ್ತೀವಲ್ಲ ಅದರಿಂದ ಕೆಳಗಡೆ ಒಂದು ಇಂಚಷ್ಟು ಕೆಳಗಡೆ ಬರಬೇಕು. ನಿಮಗೆ ನೀವು ಎಷ್ಟೇ ಡೀಪ್ ಇದ್ದರೂ ಅಷ್ಟೇ, ನಿಮಗೆ ಜಾಸ್ತಿ ಸ್ಲೀವ್ಸ್ ಡೀಪ್ ಕಡಿಮೆ ಆಯಿತು ಅಂತಂದರೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಡೀಪ್ ಸ್ವಲ್ಪ ಜಾಸ್ತಿ ಇದೆ ಅಂದರೆ ಡೀಪ್ ಎಷ್ಟಿದೆ ಅದಕ್ಕೆ ಒಂದು ಇಂಚು ಅಷ್ಟು ಕಡಿಮೆ ಮಾಡ್ಕೊಳ್ಳಿ. ಒಂದು ಇಂಚಷ್ಟು ಕಡಿಮೆ ಮಾಡಿಕೊಂಡು ನೀವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಕಟ್ ಮಾಡ್ಬೋದು ಅಂತ. ನಿಮ್ಗೆ ಇದರಲ್ಲಿ ಯಾವುದೇ ರೀತಿ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವೀಡಿಯೋ ಬಂದು front part step by step ಹೇಳ್ಕೊಡ್ತೀನಿ ಯಾವ ರೀತಿ ಕಟ್ ಮಾಡಬೇಕು ಅಂತ. ವೀಡಿಯೋ ನೋಡೋದಕ್ಕಾಗಿ we thank you so much. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.